ಫೋಟೋ ಬರಲ್ಲ ಅಲ್ಲಿ, ಫೋಟೋ ಬರಲ್ಲ.
ಬನ್ನಿ, ಬಂದೊಂದು ಫೋನ್ ಮಾಡಿ.
ಸ್ಟೇಜ್ ಎಲ್ಲ ನೋಡ್ಕೊಂಡು ಚೇರ್ಗಳೆಲ್ಲ ಹಾಕಿದ್ರು, ನೋಡ್ಕೊಂಡು ನಮ್ಮ ಫ್ರೆಂಡ್ಸ್ ಜೊತೆ ನಡ್ಕೊ ಹೋಗ್ತಿದ್ದೀವಿ. ಈಗ ನೆಕ್ಸ್ಟು ಊಟದಲ್ಲಿ ಹೋಗೋಣ, ಊಟದಲ್ಲಿ ನೋಡೋಣ ಹೆಂಗೆ ಮಾಡಿದ್ದಾರೆ ಅಂತ.
ಘಮ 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 ಅಂತದೆ ಊಟದ.
ಓ, ಇವತ್ತು ಸಂಜೆ ಸ್ಟೇಜ್ನ ನೋಡೋಕ್ಕೆ ಉಮ್ರಳ್ಳಿಯಿಂದ ಈ ಲೋಕಲ್ ಗ್ರಾಮಸ್ಥರು ಸಹ ಬಂದವ್ರೆ, ನೋಡ್ಬೋದು ಅಣ್ಣವರು. ಅಣ್ಣ, ನಿಮ್ಮ ಹೆಸರು?
ಶಶಿ ಅಂತ ಸರ್.
ಅಣ್ಣ, ಖುಷಿ ಆಗ್ತಿದ್ಯಾ ನಿಮಗೆ ನಮ್ಮ ಮಂಡ್ಯ ಜಿಲ್ಲೆ ನೋಡ್ಬಿಟ್ಟು?
ತುಂಬಾ ಖುಷಿ ಆಗ್ತಿದೆ ಸರ್. ನಮ್ಮ ಮಂಡ್ಯ ಜಿಲ್ಲೆ ಪ್ರಥಮವಾಗಿ.
ನಮ್ಗೆ ಹೆಮ್ಮೆ ಅಲ್ವಾ ಸರ್, ನಮ್ಮ ಜಿಲ್ಲೆ ಅದು ಅಂತ ಹೇಳಿದ್ರೆ
ಹಾ ಹಾ ಅಲ್ಲ, ಮೂವತ್ತು ವರ್ಷಗಳ ಹಿಂದೆ ನಡೆದಿತ್ತು ಸಾವಿರದ ಒಂಬೈನೂರ ತೊಂಬತ್ತು.
ಅದು ಈ ತರ
ಮಂಡ್ಯ ಹಿಂದೆ ಇತಿಹಾಸ
ಅಲ್ಲ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ
ಇದೇ ಫಸ್ಟ್ ಅಲ್ಲ ಸರ್.
ಅದು, ಮಂಡ್ಯಕ್ಕೆ ಇತಿಹಾಸ ಅದು.
ನೋಡಿ, ಅಣ್ಣವ್ರು ಫುಲ್ ಖುಷಿ ಆಗೋರೆ. ಹಂಗೆ ನಾವು ಕೂಡ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ.
Thank you sir.
ಅಣ್ಣವ್ರ ಖುಷಿ ನೋಡಿ ನಮ್ಗೆ ಇನ್ನೂ ಸಂತೋಷ ಆಯಿತು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಸ್ಟಾರ್ಟ್.
ಎಲ್ರಿಗೂ ನಮಸ್ಕಾರ. ಏನ್ ನಮ್ಮ ಸಕ್ಕರೆ ನಗರಿ ಮಂಡ್ಯದಲ್ಲಿ ನಡೀತಾ ಇರ್ತಕ್ಕಂಥ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಮ್ಮೇಳನದ ಏನು ಈಗ ನೀವೆಲ್ಲ ನೋಡ್ಬೋದು, ನಮ್ಮ ಮಂಡ್ಯ ಜಿಲ್ಲೆ ನಾಳೆ ಕಾರ್ಯಕ್ರಮಕ್ಕೆ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ. ದಯವಿಟ್ಟು ಯಾರೂ ನೀವು ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡ್ತೀವಿ ಅಂತ ಸುಮ್ಮನೆ ಕೂತ್ಕೋಬೇಡಿ, ದಯವಿಟ್ಟು ಬನ್ನಿ. ಈ ಐತಿಹಾಸಿಕ ಸಮ್ಮೇಳನದ ಮೆರುಗನ್ನ ನಾವೆಲ್ಲ ಹೆಚ್ಚಿಸಬೇಕಾದಂಥ ಕನ್ನಡಿಗರಾದಂಥ ನಮ್ಮ ಕೈಲಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ಕಾರ್ಯಕ್ರಮ ಯಶಸ್ವಿಗೆ ತಾವೆಲ್ಲರೂ ಬರಬೇಕು ಅಂತೇಳಿ ನಾನು ಮಂಡ್ಯ ಜಿಲ್ಲೆಯವನಾಗಿ ತಾವೆಲ್ಲರೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ.
ಇದಾಗ್ತಾರ ಬಾ ವಿಡಿಯೋ. ಕಿರಣ, ಒಂದ್ ಫೋಟೋ ತಗೊಡಂಗೆ.
ನೀವು ಅಲ್ಪಡ.
ಇನ್ನು ಇಲ್ಲೇ ಇದೀವಿ. ಹುಳ ತಗೋಬಮ್ಮಿ.
ಆ ಕಡೆ ಸಣ್ಣ ಸ್ಟೇಜು, ಈ ಕಡೆ ದೊಡ್ಡ ಸ್ಟೇಜ್ಗೆ ಹೋಗುವಂಥದ್ದು. ನೋಡ್ಕೊಳ್ಳಿ ನಮ್ಮ ಮಂಡ್ಯ ಮತ್ತೆ ಯಾವಾಗ ಮಾಡ್ತಾರೋ ಇಲ್ವೋ, ನಾವಿರ್ತೀವೋ ಇಲ್ವೋ, ಬನ್ನಿ ಒಮ್ಮೆ ನೋಡ್ಕೊಬಿಡಿ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿನ ಇರುತ್ತೆ.
ಆ ಮೊದಲನೇ ಸಾಲ್ಗೆ.
ಸಚಿನ್ ಅಣ್ಣವ್ರು ಇದಾರೆ ನೋಡಿ.
ಇಲ್ಲಿ ಕೂತ್ಕೊಳ್ರಿ, ಅವರಲ್ಲಿ ಕೂತಿರ್ತಾರೆ, ಗೊತ್ತಾಯ್ತಲ್ಲ? ಯಾರು ಏನು ಕೇಳೋದು? ಯಾರೇ ಇನ್ಸ್ಪೆಕ್ಟರ್, ಎ ಸಿ ಪಿ ಯಾರು ಬರೋದಿಲ್ಲ. ಒಂದು ನಾನು ನಾನು.
ಇದು ಇಲ್ಲಿರೋರ್ಗೆ ಚಾರ್ಜ್ ಹಾಕೊಳಕ್ಕೆ, ವರ್ಕ್ ಮಾಡೋರ್ಗೆ. ಅಂತೂ ಇಂತೂ ಮೂವತ್ತು ವರ್ಷದ ನಂತರ ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ.
ಕನ್ನಡ ಸಾಹಿತ್ಯ
ಅಂತೂ ಇಂತೂ ಸ್ಟೇಜ್ ಎಲ್ಲ ವ್ಯೂ ನೋಡ್ದೋ ಫುಲ್ಲು. ಎಷ್ಟು ಜನ ಹಾಕಿರೋದು? ಎಷ್ಟು ಸಾವಿರ ಜನಕ್ಕೆ? ಲಕ್ಷಕ್ಕೆ ಹಾಕಿರ್ತಾರ ಚೇರು.
ಒಂದೂವರೆ ಲಕ್ಷ ಜನಕ್ಕೆ ಆಸನಗಳ ವ್ಯವಸ್ಥೆ ಮಾಡಿದೆ.
ಒಂದೂವರೆ ಲಕ್ಷ ಜನಕ್ಕೆ ಚೇರ್ ಹಾಕಿದಾರಂತೆ ನೋಡಿ. ನೋಡಿ, ಇದು ಮುಖ್ಯ ಅಂದರೆ ಮೇಯ್ನ್ ಸ್ಟೇಜು. ಆ ಕಡೆ ಸಣ್ಣದೊಂದು ಸ್ಟೇಜು ಮತ್ತು ಈ ಕಡೆ ಒಂದು ಸ್ಟೇಜ್ ಹಾಕಿದ್ದಾರೆ. ಒಂದೂವರೆ ಲಕ್ಷ ಜನಕ್ಕೆ ಆಸನಗಳಂದರೆ ಚೇರ್ಗಳನ್ನ ರೆಡಿ ಮಾಡಿದ್ದಾರೆ. ಮಂಡ್ಯದಲ್ಲಿ ಮೂರನೇ ಸಲ ನಡೀತಿದೆ, ಅದು ಈ ಸಲ ಅದ್ದೂರಿಯಾಗಿ ನಡೀತಿದೆ. ಮೊದಲೆಲ್ಲ ವೈಟ್ ಆ್ಯಂಡ್ ಬ್ಲ್ಯಾಕು, ಈ ಸಲ ಎಲ್ಲ ಕಲರ್ ಆಗಿದೆ.
ಆ ಮೊದಲನೇ ಸಾಲಿಗೆ
ಈ ಕಡೆ ಎಲ್ಲ ವೈಟ್ ಲೈಟ್ ಇತ್ತು, ಆಫ್ ಮಾಡ್ಬಿಟ್ಟವ್ರೆ. ಪಾಪ ನಮ್ಮ ಬ್ರಾವರ್ ಬೇರೆ ಬೇಜಾರು ಮಾಡ್ಕೊತವ್ರೆ.
ಕಿರಣ್ ಕಿರಣ್
ಕ್ಯಾಮ್ರಾ ಕಂಡ್ರೆ ಓಡೋಯ್ತಾರೆ ನೋಡಿ.
ಕಿರಣ್ ಇರ್ಲಿ
ಇರೋಷ್ಟು ದಿನ ನಗ್ನಗ್ತಾ ಖುಷಿಯಾಗಿರುಮ ಅಂದ್ರೆ ನಮ್ಮ ಚಂದನ್ ಡಿ ಕೆ ಬ್ರಾವೋರು ನಾಚ್ಕೊಳ್ತಾರೆ, ಏನಪ್ಪ ಹುಡುಗಿರೆಲ್ಲ ಅವ್ರಿಗೆ ಬಿಡೋಂಗೆ.
ಇರ್ಲಿ.